ಅಲರ್ಜಿ ಸಮಸ್ಯೆ ಅನೇಕ ಕಾರಣಗಳಿಂದ ಬರುತ್ತದೆ. ಕಲುಷಿತ ವಾತಾವರಣ, ಧೂಳಿನಿಂದ ಕೂಡಿದ ಪ್ರದೇಶ, ಶುಷ್ಕ ವಾತಾವರಣದಿಂದ ಅಲರ್ಜಿಯಾಗುತ್ತದೆ. ಕೆಲವರ ದೇಹ ಅತಿ ಸೂಕ್ಷ್ಮ ದೇಹವಾಗಿದ್ದು ಅಂತಹವರಿಗೆ ರೋಗನಿರೋಧಕ ಶಕ್ತಿ ಕಡಿಮೆ ಇದ್ದರೆ ಅಂತಹವರು ಬಹುಬೇಗನೆ ಅಲರ್ಜಿ ಸಮಸ್ಯೆಗೆ ಒಳಗಾಗುತ್ತಾರೆ. ಕೆಲವರಿಗೆ ತಿನ್ನುವ ಆಹಾರದಿಂದಲೂ ಅಲರ್ಜಿ ಕಾಣಿಸಿಕೊಳ್ಳುತ್ತದೆ. ಚರ್ಮದ ಮೇಲೆ ಗಂಧೆಗಳಾಗುವುದು, ವಿಪರೀತ ಸೀನುವುದು, ಚರ್ಮ ತುರಿಕೆ, ನೀರಿನಿಂದ ಕೂಡಿದ ಕಣ್ಣುಗಳು, ಸ್ರವಿಸುವ ಮೂಗು, ಹೀಗೆ ಅನೇಕ ಲಕ್ಷಣಗಳಿಂದ ಅಲರ್ಜಿ ಕಾಣಿಸಿಕೊಳ್ಳುತ್ತದೆ. ನಮ್ಮ ಸಿದ್ಧಲಿಂಗೇಶ್ವರ ಆರೋಗ್ಯ ಧಾಮದಲ್ಲಿ ಸಿಗುವ ಹಸಿರು ಚಹಾ ಅಲರ್ಜಿಯ ಮೇಲೆ ಉತ್ತಮ ಪರಿಣಾಮ ಬೀರುತ್ತದೆ. ಗ್ರೀನ್ ಟೀ ಸೇವಿಸಿದ ಕೆಲವೇ ನಿಮಿಷದಲ್ಲಿ ಗ್ರೀನ್ ಟೀ ಫಲಿತಾಂಶ ಗೊತ್ತಾಗುತ್ತದೆ. ಸ್ಟ್ರಾಬೆರಿ ಹಣ್ಣುಗಳನ್ನು ಸಹ ಉಪಯೋಗಿಸಬಹುದು. ಆಹಾರದಲ್ಲಿ ಶುಂಠಿ ಮತ್ತು ಅರಿಶಿಣವನ್ನು ಉಪಯೋಗಿಸುವುದರಿಂದ ಅಲರ್ಜಿಯನ್ನು ತಡೆಗಟ್ಟಬಹುದು. ಅಲರ್ಜಿ ಸಮಸ್ಯೆಯಿಂದ ಬಳಲ್ತಾ ಇರುವವರು ನಮ್ಮ ಸಿದ್ಧಲಿಂಗೇಶ್ವರ ಆರೋಗ್ಯಧಾಮವನ್ನು ಸಂಪರ್ಕಿಸಿ ಅಂಚೆ ಮೂಲಕ ಔಷಧಿಗಳನ್ನು ನಿಮ್ಮ ಮನೆಗೆ ತರಿಸಿಕೊಳ್ಳಿ ಮತ್ತು ನಿಯಮಿತವಾಗಿ ಸೇವಿಸಿ. ಔಷಧಿಗಾಗಿ ಕರೆ ಮಾಡಿ ಎಂಟು ಒಂದು ಒಂಬತ್ತು ಏಳು ಎಂಟು ಎಂಟು ಐದು ಐದು ಮೂರು ಏಳು.